ನಮಸ್ಕಾರ ಎಲ್ರಿಗೂ, welcome back to my channel. ನೋಡಿ, ಈ ಪಾಟ್ ಒಳಗಡೆ ಒಂದು ಜೋಳದ ಗಿಡ ಬೆಳೆದಿದೆ. ಲಾಸ್ಟ್ ಟೈಮು ಕೂಡ ಒಂದು ಜೋಳದ ಗಿಡ ಬೆಳೆದಿತ್ತು ಇದೇ ಪಾಟ್ನಲ್ಲಿ. ತುಂಬ ಉದ್ದಾಗಿ ಬೆಳೆಯೋವರೆಗೂ ಕೂಡ ಬಿಟ್ಟಿದ್ದೆ. ನನಗೊಂಥರ ಖುಷಿ ಆಗೋದು, ಅದು ಗ್ರೀನಾಗಿ ಹಸ್ರು ಹಸ್ರಾಗಿ ಉದ್ದುದ್ದಕ್ಕೆ ದಪ್ಪಗೆ ಬೆಳೆದಿತ್ತು. ಇವ್ರ ಪಪ್ಪ ಹೇಳೋರು, ಎಷ್ಟು ಚೆನ್ನಾಗೈತೆ, ಬೆಳಗ್ಗೆ ಎದ್ದ ತಕ್ಷಣ ನೋಡಲಿಕ್ಕೇ ಖುಷಿ ಆಗ್ತದೆ, ಅದನ್ನು ತೆಗಿಬೇಡ ತೆಗಿಬೇಡ ಅಂತ ಹೇಳಿದರು. ನಾನು ಕೂಡ ತೆಗೆದೇ ಇರಲಿಲ್ಲ, ಏಕೆಂದರೆ ಖುಷಿ ಆಗೋದು ಅದು ನೋಡಲಿಕ್ಕೆ. ಹೊರಗಡೆ ಬಂದ ತಕ್ಷಣ ಎಷ್ಟು ಉದ್ದ ಬೆಳೆದಿತ್ತು, ಉದ್ದಕ್ಕೆ ಬೆಳ್ಕೊಂಡಿತ್ತಲ್ಲ, ಹಾಗಾಗಿ ಕೀಳಲಿಲ್ಲ. ಆಮೇಲೆ ಉದ್ದ ಬೆಳೆದಾದ್ಮೇಲೆ ಅದರದ್ದು ಒಂದು ಜಡ ಅಂತಂದರೆ ಅದ್ರದ್ದು ಬೇರು ಇಷ್ಟು ಹರಡ್ಬಿಡ್ತು ಅಂತಂದರೆ ಅಲ್ವಿರನೇ ಒಣಗಕ್ಕೆ ಬಂತು. ಮತ್ತು ಇದೇ ಅಲ್ವಿರದಲ್ಲಿ ಈಗ ಇನ್ನೊಂದು ಜೋಳದ ಗಿಡ ಬೆಳೀತಾ ಇದೆ. ಅದನ್ನು ನಾನು ಈಗ ಸೊಸಿ ಇದ್ದಾಗಲೇ ಕಿತ್ಬಿಟ್ಟೆ. ಜೋಳ ಅನ್ನೋದು ನೋಡಿ, ಅದು ಒಂದು ಆಹಾರ, ಅದೇನು ವಿಷದ ಗಿಡ ಏನಲ್ಲ. ಆದರೆ ಅದನ್ನು ಇದರೊಳಗಡೆ ಬೆಳೀಲಿಕ್ಕೆ ಕೊಡ್ತಾಯಿಲ್ಲ. ಜೀವನನೂ ಕೂಡ ಹಾಗೆಯೇ. ಈಗ ನಮ್ಮ ಹತ್ರದಲ್ಲಿ ಇರೋರೆಲ್ಲ ತುಂಬ ವಿಷ ಕಾರುವಂಥ ಕೆಟ್ಟವರೇ ಆಗಬೇಕು ಅನ್ನೋದೇನಿಲ್ಲ. ಸಾಧಾರಣವಾಗಿ ಈಗ ನಮ್ಮ ಫ್ಯಾಮಿಲಿ ಒಳಗಡೆ ಇರ್ಬೋದು ಅಥವಾ ಅಕ್ಕಪಕ್ಕದಲ್ಲಿರ್ಬೋದು, ಮತ್ತು ನಮ್ಮದು ಸ್ನೇಹಿತರದು ಅಂದರೆ ನಮ್ಮ ಸರ್ಕಲ್ ಒಳಗಡೆ ಇರ್ಬೋದು, ಯಾರಾದರೂ ಕೂಡ ಒಂದು ಚಿಕ್ಕದಾಗಿ ನಮ್ಮ ಸಂಸಾರಕ್ಕಾಗಿರ್ಬೋದು, ನಮ್ಮ ಆರೋಗ್ಯಕ್ಕಾಗಿರ್ಬೋದು, ಅಥವಾ ನಮ್ಮ ನೆಮ್ಮದಿಗಾಗಿರ್ಬೋದು, ಯಾವುದಾದ್ರೂ ಒಂದು ರೀತಿಯಲ್ಲಿ ಅವರಿಂದ ನಮಗೆ ತೊಂದರೆ ಆಗ್ತಾಯಿದೆ ಅಂದಾಗ ನಾವು ಹೀಗೆ ಸೊಸಿನಲ್ಲಿ ಇರಬೇಕಾದ್ರೇ ಕಿತ್ತು ಆಚೆಗೆ ಹಾಕ್ಬಿಟ್ರೆ ನಾವು ಕೂಡ ನೆಮ್ಮದಿಯಾಗಿರ್ತೀವಿ, ಮತ್ತು ನಮ್ಮ ಫ್ಯಾಮಿಲಿನೂ ಕೂಡ ನಾವು ನೆಮ್ಮದಿಯಾಗಿ ಇರ್ಬೋದು. ಅದು ತುಂಬ ಉದ್ದಾಗಿ ಬೆಳೆದ್ರೆ ಅದ್ರ ಜಡ ಹೇಗೆ ಈಗ ಅಲ್ವಿರ ಗಿಡನೇ ಒಣಗಕ್ಕೆ ಬಂತು, ಹಾಗೆಯೇ ನಮ್ಮ ಸಂಸಾರನೂ ಕೂಡ ಹಾಗೆಯೇ. ನಮಗೆ ಗೊತ್ತಾಗ್ತದೆ ನಮ್ಮ ಹತ್ರದಲ್ಲಿರುವಂಥ ಜನಗಳು ನಮಗೆ ಒಳ್ಳೆಯದು ಯಾರು ಬಯಸ್ತಾ ಇದ್ದಾರೆ, ಕೆಟ್ಟದ್ದು ಯಾರು ಬಯಸ್ತಾ ಇದ್ದಾರೆ ಅಂಥವ್ರನ್ನ ಹೊಸದಾಗಿ ಹೊಸದಾಗಿ ಇರಬೇಕಾದ್ರೇ ನಮಗೆ ಗೊತ್ತಾಗ್ತದೆ. ನಾವು ಯಾರ ಹತ್ರನಾದರೂ ಸ್ನೇಹನ ಅತಿಯಾಗಿ ಬೆಳೆಸಬೇಕು ಅಂತ ಹೋದಾಗ, ಈಗ ಸ್ನೇಹ ಅನ್ನೋದು ಬೇಕೇ ಬೇಕು. ಸ್ನೇಹ, ಸಂಬಂಧ, ಅಕ್ಕಪಕ್ಕದವ್ರ ಜೊತೆ ಬಾಂಧವ್ಯ ಎಲ್ಲ ನಮಗೆ ಬೇಕೇ ಬೇಕು. ಆದರೆ ನಾವು ಇದನ್ನು ಜ್ಞಾನ ಇಡಬೇಕಾಗ್ತದೆ. ಅವರು ಅಂದರೆ ಹೊಸದಾಗಿಯೇ ಸ್ನೇಹ ಬೆಳೆಸಬೇಕಾದ್ರೆ ಅದು ಅವ್ರದ್ದು ಸ್ನೇಹ ನಮಗೆ ಒಳ್ಳೆಯದಾಗುತ್ತೋ ಕೆಟ್ಟದಾಗುತ್ತೋ, ಇವರು ಹೇಗೆ ಅಂದರೆ ಇವರಿಂದ ನಮಗೆ ಏನು ಕೆಡುಕು ಆಗೋದಿಲ್ವಾ ಅಂತ ನೋಡಿ ನಾವು ಸ್ನೇಹ ಸಂಬಂಧಗಳನ್ನ ಮುಂದುವರಿಸಬೇಕಾಗುತ್ತೆ. ಇದು ನನಗೆ ತುಂಬ ವರ್ಷದಿಂದಲೇ ಅರ್ಥ ಆಗಿದೆ. ಅಂದರೆ ಈ ಪ್ರತಿಯೊಬ್ಬರಿಗೂ ಕೂಡ ಗೊತ್ತು ಕೂಡ. ಆದರೆ ಇದನ್ನು ನಾವು ಯಾರೂ ಸಹ ಪಾಲಿಸೋದಿಲ್ಲ. ಕೆಲವೊಂದು ಸಲ ಅದೇ ಹೇಳ್ತೀವಲ್ಲ, ಬೆಳ್ಳಗಿರೋದೆಲ್ಲ ಹಾಲು ಅಂತ ನಂಬಿಡ್ತೀವಿ. ಆದರೆ ಅದು ನಮಗೆ ಹಾಲಲ್ಲ ಅದು ಅಂತ ಗೊತ್ತಾದಾಗಲೇ ನಮಗೆ ತುಂಬಾ ನೋವಾಗುತ್ತೆ. ಆವಾಗ ನಮಗೆ ದೂರ ಮಾಡ್ಕೊಳ್ಳೋದು ಕೂಡ ತುಂಬಾ ಕಷ್ಟ.
ಆದರೆ ಕೆಲವೊಂದು ಸಲ ದೂರ ಮಾಡ್ಕೋಬೇಕಾಗುತ್ತೆ, ಏನೂ ಮಾಡಲಿಕ್ಕಾಗೋದಿಲ್ಲ. ನಾಳೆ ನಮ್ಮ ಯಜಮಾನ್ರದ್ದು ಬರ್ತಡೇ ಇದೆ. ಹಾಗಾಗಿ ನಾನು ಅವ್ರಿಗೆ ಏನಾದರೂ ಗಿಫ್ಟ್ ಕೊಡೋಣ ಅಂತ ಅಂದ್ಬಿಟ್ಟು, ಕೊಡ್ಸೋಣ ಅಂತ ಅಂದ್ಬಿಟ್ಟು ನಾನು ದಾದರ್ಗೆ ಕರ್ಕೊಂಡು ಬಂದಿದ್ದೀನಿ. ಇವತ್ತು ಮಂಡೇ. ಮಂಡೇ ಆಲ್ಮೋಸ್ಟು ಮಾರ್ಕೆಟು ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಹಾಗಾಗಿ ಅಷ್ಟು ರಶ್ ಇರಲಿಲ್ಲ. ಆದರೂ ಕೂಡ ಅಂಗಡಿ ಮುಂಗಟ್ಟುಗಳೆಲ್ಲ ಓಪನ್ ಇರುತ್ತೆ. ಅಂದರೆ ಬಾಕಿ ದಿನಗಳಲ್ಲಿ ಇರುತ್ತಲ್ಲ ರಶ್ಶು, ಅದಷ್ಟು ಸೋಮವಾರ ಇರೋದಿಲ್ಲ. ಇಲ್ಲಿ ಸೋಮವಾರ ಮಾರ್ಕೆಟ್ ಬಂದಾಗುತ್ತೆ. ಊರ ಕಡೆ ಸಂಡೇ ಬಂದಾಗುತ್ತಲ್ಲ, ಆದರೆ ಇಲ್ಲಿ ಸೋಮವಾರ ಅಂದರೆ ಬಟ್ಟೆ ಅಂಗಡಿಗಳಿರ್ಬೋದು, ಜ್ಯುವೆಲರಿ ಶಾಪ್ ಇರ್ಬೋದು, ಇನ್ನು ರೇಷನ್ ಅಂಗಡಿಗಳಿರ್ಬೋದು, ಪ್ರತಿಯೊಂದು ಕೂಡ ಅಂಗಡಿಗಳು ಸೋಮವಾರ ಬಂದಿರುತ್ತೆ. ನೋಡಿಲಿ ನಾವು ಟೈಟಾನಿಕ್ ಶಾಪಿಗೆ ಬಂದ್ವಿ, ಅವ್ರಿಗೊಂದು ವಾಚ್ ಕೊಡ್ಸೋಣ ಅಂತ. ಮತ್ತು ಇನ್ನೊಂದು ಅಂತಂದರೆ ನನಗೆ ಪರ್ಸ್ನಲಿ ನಾನು ದುಡ್ಡನ್ನ ಕೂಡಿಟ್ಕೊಂಡು ನಮ್ಮ ಯಜಮಾನ್ರು ಬರ್ತಡೇಗೆ, ಆ್ಯನಿವರ್ಸರಿಗೆ ಗಿಫ್ಟ್ ಕೊಡೋದು ಅಂತಂದರೆ ನನಗೆ ಮೊದಲಿಂದಲೂ ಕೂಡ ತುಂಬಾ ಖುಷಿ ಆಗ್ತದೆ. ಮೊದಲಿಂದಲೂ ಅಷ್ಟೇ, ನಾನೊಂದು ಸ್ವಲ್ಪ ಸ್ಟಿಚಿಂಗ್ ಮಾಡಿರೋ ದುಡ್ಡು ಸೇವಿಂಗ್ ಮಾಡ್ಕೊಂಡು ಅದನ್ನು ನಾನು ಜಾಸ್ತಿ ಅದರಿಂದ ನಾನು ಅಂದರೆ ನಾನು ಸ್ಟಿಚ್ ಮಾಡಿರೋವಂಥ ದುಡ್ಡಿನಲ್ಲಿ ನಾನು ಜಾಸ್ತಿ ಪರ್ಚೇಸ್ ಮಾಡಿರೋದು ನಮ್ಮ ಯಜಮಾನ್ರಿಗೋಸ್ಕರನೇ. ಅವ್ರಿಗೆ ಒಂದು ಬ್ರಾಸ್ಲೆಟ್ ಆಗಿರ್ಬೋದು, ಒಂದು ಗೋಲ್ಡಲ್ಲಿರ್ಬೋದು, ಸಿಲ್ವರ್ನಲ್ಲಿರ್ಬೋದು, ಮತ್ತಿನ್ನು ಬಟ್ಟೆಗಳಿರ್ಬೋದು. ಆಲ್ಮೋಸ್ಟ್ ಅವ್ರು ಹಾಕೋ ಬಟ್ಟೆಗಳಲ್ಲಿ ಒಂದು 60% ನಾನೇ ಕೊಡಿಸಿರೋ ಅಂಥದ್ದು. ನನಗೆ ಇಷ್ಟ ಆಗ್ತದೆ. ನಾನು ದುಡಿಯೋ ದುಡ್ಡಿನಲ್ಲಿ ನನಗೇನು ಕೂಡ ನಾನು ತೊಗೊಳೋದಿಲ್ಲ. ನನ್ನ ದುಡಿಮೆ ಅಂತಂದರೆ ನಾನೇನು ಸಾವಿರಾರು ರೂಪಾಯಿ ದುಡಿಯೋದಿಲ್ಲ. ಆದರೂ ಒಂದು ಚಿಕ್ಕ ಪುಟ್ಟದಲ್ಲಿ ನಾನು ಸೇವಿಂಗ್ ಮಾಡಿರೋಂಥ ದುಡ್ಡಿನಲ್ಲಿ ನನಗೋಸ್ಕರ ನಾನು ಏನು ಖರ್ಚು ಮಾಡೋದು ತುಂಬಾ ಕಮ್ಮಿ. ನಾನು ಮತ್ತು ಮಕ್ಳಿಗೋಸ್ಕರನೂ ಕೂಡ ತುಂಬಾ ಕಮ್ಮಿ ಖರ್ಚು ಮಾಡೋದು. ಅವರಿಗೋಸ್ಕರನೇ ಏನಾದರೂ ಕೂಡ ತೊಗೊಳ್ಳೋದು ಅಂತಂದರೆ ನನಗೆ ತುಂಬಾ ಇಷ್ಟ. ಇನ್ನು ಸ್ಟೇಷನ್ ಇಟ್ಕೊಂಡು ನಮಗೆ ಅಲ್ಲಿ ಅಂತೂ ರಿಕ್ಷಾದಲ್ಲಂತೂ ಓಡಾಡ್ಲಿಕ್ಕೆ ಆಗಲ್ಲ, ಯಾಕೆಂದರೆ ಅಲ್ಲಿ ರಿಕ್ಷಾನೇ ಅವೈಲೇಬಲ್ ಇಲ್ಲ, ಟ್ಯಾಕ್ಸಿ ಇಟ್ಕೋಬೇಕಾಗ್ತದೆ. ಹಾಗಾಗಿ ಎಷ್ಟೇ ದೂರ ಆದರೂ ಕೂಡ ಪರವಾಗಿಲ್ಲ, ನಾವು ಮಾರ್ಕೆಟ್ ಒಳಗಡೆನೇ ನಡ್ಕೊಂಡೇ ಹೋಗುವಂಥದ್ದು. ದಾದರ್ ಒಳಗಡೆ ಯಾರೂ ಕೂಡ ಆ ಥರ ಟ್ಯಾಕ್ಸಿನಲ್ಲೆಲ್ಲ ಓಡಾಡೋದಿಲ್ಲ, ಯಾಕೆಂದರೆ ಮಾರ್ಕೆಟ್ ಇಷ್ಟು ದೊಡ್ಡದಿರುತ್ತೆ, ಇಷ್ಟು ರಶ್ ಇರುತ್ತೆ, ಮತ್ತು ಕಣ್ಣಿಗೆ ಎಷ್ಟು ತಂಪು ಗೊತ್ತಾ. ನಮ್ಮ ಹೆಣ್ಮಕ್ಳಿಗಂತೂ ಕೇಳಬೇಕಾ, ಈ ಥರ ಮಾರ್ಕೆಟಿಗೆ ಕರ್ಕೊಂಡು ಹೋದರೆ ಎಷ್ಟು ದೂರ ಬೇಕಾದರೂ ನಡ್ಸ್ಕೊಂಡು ಕರ್ಕೊಂಡೋಗಿ. ಆದರೆ ಅದನ್ನು ನೋಡ್ತಾ ನೋಡ್ತಾ ಹೋಯ್ತಾ ಹೋಯ್ತಾ ಗೊತ್ತಾಗೋದೇ ಇಲ್ಲ ನಾವು ಎಷ್ಟೊಂದು ನಡೆದಿದ್ದೀವಿ ಅಂತ. ತುಂಬಾ ದೂರ ಆಗ್ತದೆ, ತುಂಬ ದೊಡ್ಡ ಮಾರ್ಕೆಟ್ ಅಲ್ವಾ. ಹಾಗಾಗಿ ಅದೇ ನೀವು ಖಾಲಿ ರಸ್ತೆನಲ್ಲಿ ಕರ್ಕೊಂಡೋಗಲಿ ಒಂದಿಷ್ಟು ದೂರಕ್ಕೂ ಕೂಡ ಅಯ್ಯೋ ರಿಕ್ಷಾ ಹಿಡೀರಿ, ಟ್ಯಾಕ್ಸಿ ಹಿಡೀರಿ, ನಡೆಯೋಕ್ಕಾಗಲ್ಲ ಅಂತ ಹೇಳ್ತೀವಿ. ಎಷ್ಟೇ ಬಿಸಿಲಿದ್ರೂ ಕೂಡ ಈ ಥರ ಜಾಗದಲ್ಲಿ ನಮ್ಗೆ ನಡೆಯೋದು ಅಂದರೆ ತುಂಬಾ ಇಷ್ಟ. ದಾದರ್ಗೆ ಹೋದರೆ ಏನಾದರೂ ಕೂಡ ಚಿಕ್ಕ ಪುಟ್ಟದ ಶಾಪಿಂಗ್ ಆಗೇ ಆಗುತ್ತೆ. ಅದು ಅವಶ್ಯಕತೆ ಇರಲಿ ಇಲ್ಲದೋಗಲಿ, ಏನಾದರೂ ಕೂಡ ಒಂದು ತೊಗೊಂಡೇ ತೊಗೋತೀವಿ. ಹಾಗೆಯೇ ನಾನು ಕೂಡ ಸ್ವಲ್ಪ ಚಿಕ್ಕ ಪುಟ್ಟ ಪುಣ್ಯನಿಗೊಂದು ಟಾಪ್, ನನಗೊಂದು ಕುರ್ತಿ, ಮತ್ತು ಅದು ಇದು ಕೂಡ, ಮತ್ತು ತರಕಾರಿ, ಫ್ರೂಟ್ಸ್ ಸ್ವಲ್ಪನಾದರೂ ಕೂಡ ತೊಗೊಂಡು ಬಂದೇ ಬರ್ತೀವಿ. ಅಲ್ಲಿಂದ ಬರಬೇಕಾದ್ರೆ ಇಲ್ಲೊಂದು ನಮ್ಮದು ಫೇವ್ರೇಟ್ ಹೋಟೆಲ್ಲು, ಫ್ರಂಟಲ್ಲಿ ತೋರಿಸ್ಲಿಲ್ಲ ನಿಮಗೆ. ಯಾವಾಗಲೂ ಕೂಡ ಹೇಳ್ತಿರ್ತೀನಿ ಇಲ್ಲಿಗೆ ಬಂದರೆ ನಾವು ಊಟ ಮಾಡ್ದಲೇ ಹೋಗಲ್ಲ ಅಂತ. ಆದರೆ ಈವ್ನಿಂಗ್ ಟೈಮ್ನಲ್ಲಿ ಇಲ್ಲಿ ಯಾವುದೇ ರೀತಿ ಊಟ ಸಿಗೋದಿಲ್ಲ, ಖಾಲಿ ನಾಷ್ಟ ಮಾತ್ರ. ನಾಷ್ಟ ಅಂದರೆ ಪಾವ್ ಭಾಜಿ ಮತ್ತು ಮಿಸಲ್ ಪಾವ್, ದೋಸೆ, ಇಡ್ಲಿ, ಮೆದುವಡ, ಹೀಗೆ ಸ್ಯಾಂಡ್ವಿಚ್, ಇದೇ ಥರ ಊಟಗಳು, ಸ್ನ್ಯಾಕ್ಸ್ ಐಟಮ್ಸೇ ಸಿಗುವಂಥದ್ದು. ನಾವು ದೋಸೆ ಮತ್ತು ಉದ್ದಿನ ವಡ ತಿನ್ಕೊಂಡು ಈಗ ನಾವು ಮನೆಗೆ ಬಂದ್ವಿ. ಚೆನ್ನಾಗಿತ್ತು. ಆದರೆ ಅವರು ಬೇಡ ಬೇಡ, ಯಾಕೆ ಬೇಡ ಬಿಡು ಅಂತಲೇ ಹೇಳ್ತಾಯಿದ್ರು. ನನ್ನ ಹತ್ರ ಇದೆಯಲ್ಲ ವಾಚು, ಮತ್ತೆ ಏನಕ್ಕೆ ಅಂತ. ಆದರೂ ಕೂಡ ನಾನು ಕೊಡಿಸ್ದೆ. ಆ ಒಂದು ರೀಸನ್ ಕೂಡ ಇದೆ ವಾಚ್ ಕೊಡಿಸ್ಲಿಕ್ಕೇ. ಈ ಎರಡು ವಾಚಲ್ಲಿ ಅಂದರೆ ಫಸ್ಟು ಒಂದು ಸೆಲೆಕ್ಟ್ ಮಾಡಿದರು. ಅದು ದುಡ್ಡೆಲ್ಲನೂ ಕೂಡ ಪೇ ಮಾಡಾದಮೇಲೆ ಇನ್ನೊಂದು ತೊಗೊಂಡ್ರು. ಅದು ಯಾವುದು ಅಂತ ನೋಡೋಣ, ಗೆಸ್ ಮಾಡಿ. ಮತ್ತು ಇವಾಗ ನೆಕ್ಸ್ಟ್ ಡೇ ಸಂಜೆ ಆಗ್ತಾಯಿದೆ. ನಾನು ಅವರಿಗೋಸ್ಕರ ಒಂದು ಶರ್ಟ್ ತರೋಣ ಸರ್ಪ್ರೈಸಾಗಿ ಅಂತ ಅಂದ್ಬಿಟ್ಟು ನಾನು ಕುಶಾಲ್ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಏರಿಯಾದಲ್ಲೇ ಇರುವಂಥ ಬಟ್ಟೆ ಶಾಪಿಗೆ ಹೋಗ್ತಾ ಇದ್ದೀವಿ. ಮತ್ತು ಇನ್ನೊಂದೇನು ಗೊತ್ತಾ, ನಾನು ಪ್ರತಿ ವರ್ಷವೂ ಕೂಡ ಅವ್ರಿಗೆ ಬರ್ತಡೇಗೆ ಅಂತ ಶರ್ಟ್ ತೊಗೋತೀನಲ್ಲ, ಆವಾಗ ನನ್ನ ಮಗನಿಗೂ ಕೂಡ ಒಂದು ಶರ್ಟ್ ಬರುತ್ತೆ ಪ್ರತಿ ವರ್ಷವೂ. ನಾನು ಅನ್ಕೋತೀನಿ, ಈ ವರ್ಷ ಕೊಡಿಸೋದಿಲ್ಲ ಮಗನೇ, ಅಪ್ಪನಿಗಷ್ಟೇ ಒಂದು ಶರ್ಟ್ ತೊಗೊಳ್ಳೋಣ, ನನ್ನ ಹತ್ರ ಅಮೌಂಟ್ ಇಲ್ಲ ಅಂತಲೇ ಹೋದು. ನೋಡಿದ್ರೆ ಏನಪ್ಪ ಅದು ಮನಸ್ಸಾಗ್ಬಿಡುತ್ತೆ ಅವನನ್ನು ಕರ್ಕೊಂಡು ಹೋದಿಡ್ಕೆ. ಇದೇನು ನಾನು ತೋರಿಸ್ತಿದ್ದೀನೋ ಇದು ನನ್ನ ಮಗಳು ಸ್ಕೂಲ್. ಅವಳು ನರ್ಸರಿಯಿಂದ 10thವರೆಗೆ ಓದಿದ್ದು ಇದೇ ಸ್ಕೂಲ್ನಲ್ಲಿ. ಇದರಲ್ಲಿ ಕಾಲೇಜು ಕೂಡ ಇದೆ ಮತ್ತು ಹಾಸ್ಟೆಲ್ ಕೂಡ ಇದೆ ಇದರೊಳಗಡೆ, ಇದೇ ಕಾಂಪೌಂಡ್ ಒಳಗಡೆ. ಖುಷಿ ಆಗ್ತದೆ ಇಲ್ಲಿಗೆ ಬಂದಾಗೆಲ್ಲ. ಏಕೆ ಅಂತಂದರೆ ಇಲ್ಲ ಅಂದರೂ ಕೂಡ ಒಂದು 12 ವರ್ಷ ನಾನು ಇಲ್ಲೇ ಓಡಾಡಿರುವಂಥದ್ದು ಪ್ರತಿನಿತ್ಯ, ಅವಳನ್ನ ಬಿಡಲಿಕ್ಕೆ, ಕರ್ಕೊಂಡು ಬರಲಿಕ್ಕೆ. ಅಷ್ಟು ತುಂಬಾ ನೆನಪುಗಳಿದೆ ಈ ಜಾಗದಲ್ಲಿ ಅಂತ ಹೇಳ್ಬೋದು.
लग रहा है मम्मा, ऐसे मामा सेम मामा ने ಈ ತರ ಸ್ಟೈಲ್ ಅಂದ್ರೆ पैर में कुछ नहीं मंदिर ए अप्पा लाइट ऑफ कर दो इधर।
ಏ, ಹೋಗಿ ಹೊರಗಡೆ ನಿಂತ್ಕೊಂಡು ಫುಲ್ ತೋರಿಸು ಅಪ್ಪಂಗೆ.
उसको बोला मैंने हैप्पी बर्थडे को, फिर बोला नहीं ऐसे लिख दिया।
ಚಿನ್ನು, ಅಪ್ಪ ಬರೋಷ್ಟ್ರೊಳಗಡೆ ಫಸ್ಟ್ ಫೋಟೋ ಕ್ಲಿಕ್ ಮಾಡಿ, ಇಲ್ಲಾಂದ್ರೆ ಅಪ್ಪಗೆ ಹೈರಾಣ ಮಾಡ್ತೈತೆ ತಗೋ. ನಾನು ಮತ್ತು ಖುಷು ಅವ್ರ ಪಪ್ಪಂಗೆ ಶರ್ಟ್ ತರೋಕೆ ಹೋಗಿದ್ವಿ. ಆ ಟೈಮ್ನಲ್ಲಿ ಪುಣ್ಯ ಕೇಕ್ ತರೋಕೆ ಹೋಗಿದ್ಲು. ಅವಳದೇ ಸೇವಿಂಗ್ ಹಣದಲ್ಲಿ ಕೇಕ್ ತರ್ತಾಳೆ. ತುಂಬಾ ಖುಷಿ ಆಗ್ತದೆ ಅವ್ರ ಪಪ್ಪನಿಗೂ ಕೂಡ. ಮತ್ತು ಇನ್ನೊಂದು ವಿಷಯ ಏನು ಅಂತಂದರೆ, ಹೋದ ವರ್ಷ ಇದೇ ದಿನದಲ್ಲಿ ಇವ್ರಿಗೆ BP ಜಾಸ್ತಿ ಆಗಿಬಿಟ್ಟು ಒಂದು 15 ದಿನ ಬೆಡ್ ರೆಸ್ಟಲ್ಲಿದ್ದರು. ಆ ದಿನಗಳು ಕೂಡ ನೆನ್ಪು ಮಾಡ್ಕೊಂಡ್ವಿ.
ಪುಣ್ಯನ್ ಶಿವು, ಹೋಗ್ಬಿಟ್ಟು ಫುಲ್ ಲುಕ್ ನೋಡ್ಕೊಂಬನ್ನಿ ಸಾಕು, ನನಗೋಸ್ಕರ ಹೋಗಿ.
ಬರ್ತಡೇ ಎಲ್ಲ ಕೇಕ್ ಎಲ್ಲ ಕಟ್ ಮಾಡಿದಾದಮೇಲೆ ಒಂಥರ ಭಯ ಆಗ್ತದೆ, ಅಯ್ಯೋ ಈ ಒಂದೊಂದು ದಿನಗಳು
ಶಿವು, ಕುಶ
ವಿಡಿಯೋ ಮಾಡ್ತಿದ್ದೀರಲ್ವಾ?
ಹೇಗೆ ಬರುತ್ತೆ ಅಂತಂದರೆ ನೆನೆಸ್ಕೊಳ್ಳಿಕ್ಕೇ ಒಂಥರ ಅನಿಸುತ್ತೆ.
ಇಲ್ಲ. ಅರೆ ಮಾಡಿ, ವಿಡಿಯೋ ಮಾಡ್ತಿದ್ದೀರಾ?
ಭಗವಂತ ನಮ್ಮ ಯಜಮಾನ್ರಿಗೆ 100 ವರ್ಷ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಏಕೆಂದರೆ ನಮಗೆ ಅವರೊಬ್ಬರು ಆಧಾರ ಸ್ತಂಭ, ನಮ್ಮ ಜೀವನದ ಹೀರೋ ನಮ್ಮ ಯಜಮಾನ್ರು.
ಕಳ್ಳ ಚಿನ್ನ, ತಕ್ಕೆಗಳು ತೆಗಿ ಮಗ, ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತಿಲ್ಲ.
ಅವ್ರ ಪಪ್ಪನು ಅವ್ರ ಮಕ್ಳುಗಳು ಕೂಡ ಹಾಗೆ ಹೇಳ್ತಿದ್ರು, ನಿಮ್ಮ ಪಪ್ಪ ನಮಗೆ ಹೀರೋ ಅಲ್ವಾ ಮಮ್ಮಿ, ಎಷ್ಟು ಕಷ್ಟಪಡ್ತಾರೆ ನಮಗೋಸ್ಕರ, ಅವ್ರಿಗೋಸ್ಕರ ಅವ್ರು ಏನೂ ಮಾಡ್ಕೊಳ್ಳೋದಿಲ್ಲ, ಅವ್ರಿಗೆ
ಹಾಯ್ ಗೈಸ್, ಇದು ನನ್ನ ಹೊಸ ಶರ್ಟು. ನಾನು ಬಡವ.
ಅಲ್ಲ, ಅಪ್ಪನ ಬರ್ಡೇಗಿನ ಪ್ರತಿ ವರ್ಷನೂ ಇವನಿಗೂ ಶರ್ಟ್ ಸಿಗ್ತೈತೆ.
ಇಷ್ಟಪಟ್ಟಿದ್ದು ಅವರು ಒಂದು ಏನೂ ಇಲ್ಲ ಅವ್ರಿಗೆ. ಅವ್ರು ನಿಮ್ಗೆ ಏನು ಇಷ್ಟ ಅದೇನೇ ಪುಣ್ಯ ಹೇಳ್ತಿದ್ಲು, ಮಮ್ಮ ನಮ್ಮ ಎಲ್ಲ ನನ್ನ ಫ್ರೆಂಡ್ಸ್ಗಳು ಅವ್ರ ಪಪ್ಪನ ಬರ್ತಡೇ ಅಂದರೆ ಏನೇನೋ ಗಿಫ್ಟ್ ತೊಗೋತಾರೆ, ಒಂದು ಬೆಲ್ಟ್ ಇರ್ಬೋದು, ಶೂಸ್ ಕೊಡಿಸ್ತಾರೆ, ಕೆಲವೊಂದು ಸಲ ಗೂಗಲ್ ಕೊಡಿಸ್ತಾರೆ, ಮತ್ತಿನ್ನು ಏನೇನೋ ಕೊಡಿಸ್ತಾರೆ ಮಮ್ಮಿ, ಪಪ್ಪ ಏನೂ ಇಷ್ಟನೇ ಪಡೋದಿಲ್ಲ, ಪಪ್ಪಂಗೆ ಏನು ಕೊಡಿಸ್ಬೇಕು ನಾವು, ಮತ್ತು ಅವ್ರು ಏನೂ ಸಹ ಯೂಸು ಕೂಡ ಮಾಡೋದಿಲ್ಲ, ತುಂಬಾ ಸಿಂಪಲಾಗಿರ್ತಾರೆ ಅಂತ ಹೇಳ್ತಾಯಿದ್ಲು. ಹೌದು, ನಮಗೋಸ್ಕರ ಫುಲ್ ಇಷ್ಟು ದಿನದ ಜೀವನನೇ ಫುಲ್ಲು ತ್ಯಾಗ ಮಾಡಿದ್ದಾರೆ ಅಂತಲೇ ಹೇಳ್ಬೋದು, ಮಕ್ಳಿಗೋಸ್ಕರ, ಮಕ್ಕಳ ಮುಂದಿನ ಭವಿಷ್ಯಕ್ಕೋಸ್ಕರ. ಹಾಗಾಗಿ ಭಗವಂತ ಅವರಿಗೆ ಆಯುಷು, ಆರೋಗ್ಯ ಎಲ್ಲ ಖುಷಿನೂ ಕೂಡ ಕೊಟ್ಟು ಕಾಪಾಡಲಿ ಅಂತ ನಾನು ನನ್ನ ಪರ್ಸ್ನಲ್ಲಾಗಿ ದೇವ್ರ ಹತ್ರ ಬೇಡ್ಕೋತೀನಿ. ಇವನು ಕೂಡ ಕುಶಾಲು ಕೂಡ ಪೂಜೆ ಮಾಡಿಬಿಟ್ಟು ಲೊಟ್ಕೆ ಬರ್ಸ್ಕೊಂಡು ದೃಷ್ಟಿ ಎಲ್ಲ ತೆಗೆದ್ರು. ಒಂಥರ ಫನ್ನಿಯಾಗಿತ್ತು, ಏನೇನೋ ಮಾತಾಡ್ಕೊಂಡು ಅವ್ರ ಅಪ್ಪನ ಕಾಲನ್ನು ಕೂಡ ಎಳ್ಕೊಂಡು ಆಯ್ತು, ಬರ್ತಡೇ ಮಾಡಿದ್ದಾಯಿತು. ತುಂಬಾ ಖುಷಿ ಆಯಿತು, ಅವ್ರಿಗೂ ಕೂಡ ತುಂಬಾ ಖುಷಿ ಆಯಿತು. ಅದು ಕ್ಲೀನ್ ಮಾಡೋಕ್ಕೆ.
Ready? Happy birthday to you. Happy birthday, dear Papa. Happy birthday to you. May God bless you. May God bless you. Happy birthday, happy birthday, happy birthday to you.
7-8 ವರ್ಷದ ಹಿಂದೆ ಅನಿಸುತ್ತೆ, ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಒಂದು ವಾಚ್ ಗಿಫ್ಟ್ ಕೊಟ್ಟಿದ್ದೆ. ತುಂಬಾ ಚೆನ್ನಾಗಿತ್ತು, ಸಿಲ್ವರ್ದು. ಇಷ್ಟೇ ಹೆವಿ ಕೂಡ ಇತ್ತು, ರೈಟ್ ಇಷ್ಟಿರಲಿಲ್ಲ, ಒಂದು 3,500ದಷ್ಟಿತ್ತೇನೋ. ಅದನ್ನು ಕೋವಿಡ್ ಟೈಮ್ನಲ್ಲಿ ರಿಪೇರಿಗೆ ಅಂತ ಕೊಟ್ಟರು. ಮತ್ತು ನಾವು ಅಂಗಡಿನೇ ಬಂದ್ ಮಾಡ್ಕೊಂಡು ಎಲ್ಲಿಗೆ ಹೊಂಟೋದ್ರು ಅನ್ನೋದೇ ಗೊತ್ತಾಗಲಿಲ್ಲ. ಇನ್ನು ವಾಚ್ ಕೂಡ ಸಿಗಲಿಲ್ಲ. ಅವಾಗಲಿಂದ ನಾನು ಹೇಳ್ತಲೇ ಇದ್ದೆ, ನನಗೆ ಗಿಫ್ಟಾಗಿ ಕೊಟ್ಟಿದ್ದ ವಾಚ್ ನೀವು ಇಟ್ಕೊಳ್ಳೇ ಇಲ್ಲ ಅಲ್ವಾ, ಕಳ್ಕೊಂಡ್ರಿ ಕಳ್ಕೊಂಡ್ರಿ, ಹೆಂಗಾದರೂ ಮಾಡಿ ಫೋನ್ ನಂಬರ್ ಕಲೆಕ್ಟ್ ಮಾಡಿ ಅಂತ. ಯಾಕೆಂದರೆ ನಮ್ಮ ಅಂಗಡಿ ಪಕ್ಕದಲ್ಲೇ ಇಟ್ಕೊಂಡಿದ್ದಿದ್ದು ಅವ್ರದ್ದು ಕೂಡ ಅಂಗಡಿ. ಆದರೂ ಕೂಡ ಅವ್ರದ್ದು ನಂಬರು ಕೂಡ ಸಿಗಲಿಲ್ಲ, ನಮ್ಗೆ ವಾಚು ಕೂಡ ಸಿಗಲಿಲ್ಲ. ಅದಕ್ಕೆ ಅವಾಗಲಿಂದಲೂ ಕೂಡ ಬೇಜಾರು ಮಾಡ್ಕೊಳ್ಳೋರು. ಈಗ ಫೈನಲಾಗಿ ಈ ವರ್ಷ ಬರ್ಡೇಗೆ ನಾನು ಈ ಗಿಫ್ಟು ಕೊಟ್ಟೆ, ವಾಚನ್ನೇ ಕೊಟ್ಟೆ. ವಾಚ್ ಕೊಡಲೇಬೇಕು ಅಂದ್ಕೊಂಡೇ ವಾಚ್ ಕೊಟ್ಟೆ, ಏಕೆಂದರೆ ಒಂದು ಕಳ್ಕೊಂಡಿದ್ರಲ್ಲ, ಅದ್ರ ಬದಲಿಗೆ. ಚೆನ್ನಾಗಿದೆ, ಇಷ್ಟಪಟ್ಟು ತೊಗೊಂಡ್ರು. ಇದು ಆ್ಯಕ್ಚುಲಿ 8,000. ನಾನು ಸ್ಕ್ರೀನಲ್ಲಿ ಹಾಕಿರ್ತೀನಿ ಅದ್ರದ್ದು ಬಿಲ್ನ. ಆಫರ್ನಲ್ಲಿತ್ತು ಅಂತ ಅಂದ್ಬಿಟ್ಟು ಅರ್ಧ 50% ಆಫರ್ನಲ್ಲಿ 4,000ಗೆ ಸಿಕ್ತು. ಚೆನ್ನಾಗಿದೆ ವಾಚು, ಅವರೇ ಇಷ್ಟಪಟ್ಟು ತೊಗೊಂಡ್ರು. ಆ್ಯಕ್ಚುಲಿ ಬೇರೆ ತೊಗೊಂಡಿದ್ರು ಫುಲ್ ಸಿಲ್ವರ್ದು, ಮತ್ತಿದು ಆಫರ್ನಲ್ಲಿ ಇತ್ತಲ್ಲ ಅಂತ ಅಂದ್ಬಿಟ್ಟು ಆಮೇಲೆ ಹಾಂ ಸರಿ ಇದನ್ನೇ ತೊಗೋತೀನಿ ಅಂತ ತೊಗೊಂಡ್ರು. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಅದಕ್ಕೇ ಹಾಕೊಂಡು ಹೋಗಲಿಲ್ಲ, ಯಾಕೆಂದರೆ ಈಗಾಗಲೇ ಅಮ್ಮ ಗಿಫ್ಟು ಅಷ್ಟು ಪ್ರೀತಿಯಿಂದ ಅಮ್ಮ ಗಿಫ್ಟ್ ಕೊಟ್ಟಿದ್ದಿದ್ದು ಒಂದು ಕಳ್ಕೊಂಡೆ. ಇದನ್ನು ಕೂಡ ಹಾಳು ಮಾಡ್ಕೊಳ್ಳೋದು ಬೇಡ, ಯಾಕೆಂದರೆ ನಮ್ಮ ಕೆಲಸ ನೀರು ಏನೇನಾದರೂ ಬೀಳ್ತದೆ. ಪರವಾಗಿಲ್ಲ, ನನಗೆ ಎಲ್ಲಾದರೂ ಹೋಗ್ಬೇಕಾದ್ರೆ ಬರಬೇಕಾದ್ರೆ ಹಾಕ್ಕೊಳ್ಳೋಕ್ಕೇನೆ ಇರಲಿ ಅಂದ್ಬಿಟ್ಟು ಪಾಪ ಬಿಚ್ಚಿಟ್ಬಿಟ್ಟು ಹೋದರು. ನೋಡಿ ಅವ್ರದ್ದು ಜಾಬು ಹೀಗೆ. ಪರವಾಗಿಲ್ಲ, ಓಕೆ. ಅವರು ಅಷ್ಟು ಅಂದರೆ ಆ ರೀತಿ ಫೀಲಿಂಗಲ್ಲಿ ಹೇಳಿದ್ರಲ್ಲ, ಅದಷ್ಟು ಸಾಕು ನನಗೆ. ಅಂದರೆ ಅವ್ರ ಮನಸ್ಸಿನಲ್ಲಿ ಇದೆ, ನಾನು ಪ್ರೀತಿಯಿಂದ ಕೊಟ್ಟಿದ್ದ ಗಿಫ್ಟ್ ಕಳ್ಕೊಂಡ್ನಲ್ಲ ಅನ್ನೋದು ಇದೆ. ನಾನು ಅಂದ್ಕೊಂಡಿರಲಿಲ್ಲ, ಒಂಥರ ನೆಗ್ಲೆಕ್ಟ್ ಮಾಡ್ತಾ ಮಾಡಿ ಮಾಡಿ ಕಳ್ಕೊಂಡ್ರು. ತಕ್ಷಣವೇ ರಿಪೇರಿಗೆ ಕೊಟ್ಟು ತಕ್ಷಣವೇ ಇಸ್ಕೊಂಡು ಬಂದಿದ್ದರೆ ವಾಚ್ ಇರ್ತಿತ್ತು ಅದು ಅಂತ ಯಾವಾಗಲೂ ಅವಾಗವಾಗ ಹಂಗಿಸ್ತಾ ಇದ್ದೆ. ಅದು ಬೆಲೆ ಕಟ್ಟೋಕ್ಕಾಗೋದಿಲ್ಲ ಕೆಲವೊಂದು ಗಿಫ್ಟ್ಗಳಿಗೆ. ಅದು 100 ರೂಪಾಯಿಂದ 1000 ರೂಪಾಯಿಂದ ಅನ್ನೋದು ಲೆಕ್ಕ ಇಲ್ಲ. ಒಬ್ಬರು ಪ್ರೀತಿಯಿಂದ ಕೊಡಿಸಿದ್ದಾರೆ ಅಂತ ಅಂದಾಗ ಅದನ್ನು ನಾವು ಕಾಪಾಡ್ಕೊಂಡು ಇಟ್ಕೋಬೇಕು. ನಾನು ಅದನ್ನೇ ಹೇಳ್ತಿದ್ದೆ, ಇನ್ನು ಅಪ್ಪನಿಗೆ ಅಂತೂ ಇನ್ನು ಯಾವುದನ್ನೂ ಕೂಡ ವಸ್ತುಗಳದ್ದು ಗಿಫ್ಟ್ ಕೊಡೋದಿಲ್ಲ. ಕೊಟ್ಟರೆ ಒಂದು ಬಟ್ಟೆ ಕೊಡಿಸ್ತೀನಿ ಅಷ್ಟೇ, ಕಳ್ಕೊಳ್ಳುತ್ತೆ. ಅಂದರೆ ಪ್ರೀತಿನೇ ಇಲ್ಲ ಅಪ್ಪನಿಗೆ ನಾನು ಕೊಟ್ಟಿದ್ದು ಅಂತ ಅಂದ್ಬಿಟ್ಟು ಇಟ್ಕೊಳ್ಳೇ ಇಲ್ಲ ಅಂತ ಯಾವಾಗಲೂ ಹಂಗಿಸ್ತಾ ಇದ್ದೆ. ಇನ್ನು ಅದು ಯಾಕೆಂದರೆ ಇರಲಿಲ್ವಲ್ಲ, ಅದಕ್ಕೆ ಹಂಗಿಸ್ತಾ ಇದ್ದೆ. ಚಲೋ ಈಗ ಕೊಟ್ಟರೆ ಅಟ್ಲೀಸ್ಟ್ ಸಮಾಧಾನನಾದರೂ ಆಗುತ್ತೆ ನನಗೆ ಅಂದ್ಬಿಟ್ಟು ಈ ಸಲ ಕೊಡಿಸ್ದೆ. ಮತ್ತು ಅವ್ರು ಹಾಕಿದ ಶರ್ಟು ಕೂಡ ನಾನೇನೆ ಸಹ ತೊಗೊಂಡು ಬಂದಿದ್ದು. ಇಷ್ಟ ಆಯಿತು, ಶರ್ಟು ಕೂಡ ಅವರಿಗೆ ಇಷ್ಟ ಆಯಿತು. ನೋಡಿ ಹೀಗಿತ್ತು ಇವ್ರ ಪಪ್ಪಂದು ಬರ್ತಡೇ. ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಕೇಕು ಹೇಳೋದು ಮರ್ತೆ, ಮಗಳ ಕಡೆಯಿಂದ ಕೇಕು 2 ವರ್ಷದಿಂದ ಅವಳೇನೆ ತರ್ತಾಳೆ. ನನ್ನ ಕಡೆಯಿಂದ ಮಮ್ಮಿ ನನ್ನ ಅಪ್ಪನಿಗೆ ಕೇಕ್ ತರ್ತೀನಿ, ನೀವೇನು ಬಟ್ಟೆ ತರ್ತೀರೋ ಏನು ತರ್ತೀರೋ ತಗೊಂಡು ಬನ್ನಿ, ನನ್ನ ಬಜೆಟ್ ಇಷ್ಟೇ ಅಂತ ಅಂದ್ಬಿಟ್ಟು ಕೇಕ್ ತರ್ತಾಳೆ. ಅದು ಕೂಡ ಇವ್ರ ಪಾಪಂಗೆ ತುಂಬಾ ಖುಷಿ ಆಗುತ್ತೆ. ನನ್ನ ಮಗಳು ಸೇವಿಂಗ್ ಮಾಡ್ಕೊಂಡಿದ್ದೀ ನನಗೋಸ್ಕರ ಕೇಕ್ ತರ್ತಾಳಲ್ಲ ಅನ್ನೋದು ಕೂಡ ಅವ್ರಿಗೊಂಥರ ಹೆಮ್ಮೆ ಅನಿಸುತ್ತೆ. ನೋಡಿ ಹೀಗಿತ್ತು. ಅವ್ರದ್ದೇ ಫೋನ್ ಬರ್ತಾ ಇದೆ. ಆ್ಯಕ್ಚುಲಿ ಊಟ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಏನೋ ಅನಿಸುತ್ತೆ.